ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಊರಿಗೆ ಹೋಗ್ತಾಯಿದ್ದೀವಿ. ಕ್ರಿಸ್ಮಸ್ ರಜೆ ಇತ್ತು, ಆದ್ದರಿಂದ ಊರಿಗೆ ಹೋಗ್ತಾಯಿದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಊರಲ್ಲಿ ಏನೇನಿದೆ ಎಲ್ಲ ನೋಡ್ಕೊಂಬರೋಣ. ಇವಾಗ ನಾವು ನೈಸ್ ರೋಡಲ್ಲಿ ಹೋಗ್ತಾಯಿದ್ದೀವಿ. ನನ್ನ ಜೊತೆಗೆ ಕಿರಣ್ ಇದ್ದಾರೆ, ಅವರು ಸಹ ನಮ್ಮ ಜೊತೆ ಊರಿಗೆ ಬರ್ತಾಯಿದ್ದಾರೆ. ಬನ್ನಿ, ಆರಾಮಾಗಿ ಹೋಗಿ ಬರೋಣ. ಇವಾಗ ಟೋಲ್ ಬಂತು, ಬನ್ನಿ ಟೋಲ್ ಕಟ್ಬಿಟ್ಟು ಮುಂದೆ ಹೋಗೋಣ.
ಈ ಟೋಲ್ ತಡಾಕ್ಬಿಟ್ಟು
ಹಾಂ, ಮುಗೀತು. ತುಮಕೂರು ರೋಡ್. ಓಕೆ, ಇಸ್ಕ ಕಿರಣ್. ಇವಾಗ ನಾವು ತುಮಕೂರು ರೋಡ್ಗೆ ಟೋಲ್ ಕಟ್ಟಿ ಟಿಕೆಟ್ ತಗೊಂಡಿದ್ದೀವಿ. ಬನ್ನಿ, ನೈಸ್ ರೋಡಲ್ಲಿ ನಮ್ಮ ಪ್ರಯಾಣ ಮುಂದುವರ್ಸೋಣ. ವಾತಾವರಣ ತುಂಬ ಚೆನ್ನಾಗಿದೆ, ಬನ್ನಿ ಅನುಭವಿಸುತ್ತಾ ಪ್ರಯಾಣ ಮಾಡೋಣ.
ಅಬ್ಬಬ್ಬ, ಇವು ನೋಡಪ್ಪ ಹೆಂಗಿದಾವೆ. ಹ್ಞೂ, ಇಂಥವು ಲಾಂಗ್ ಹೊಡಿಯೋಕ್ಕೆ.
ಹ್ಞೂ
ಹಾಂ, ನೋಡು ಗೋಪುರ ಐತೆ ಅವ್ರ ತಗೋ.
ಹೊಡ್ಯಾಕ.
ಹಾಂ, ಗೋಪುರ ಹಾಕ್ಯಂಡವ್ರು ನೋಡು ಅವರು. ಹಾಂ,
ರೋಡ್ ಮಾತ್ರ ಸಖತ್ತಾಗಿದೆ ಗಾಡಿ ಓಡಿಸೋದಕ್ಕೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ನೈಸ್ ರೋಡು. ಗುಂಡಿ ತಗ್ಗು ಏನಿಲ್ಲ, ತುಂಬ ಚೆನ್ನಾಗಿದೆ ಗಾಡಿ ಓಡಿಸೋದಕ್ಕೆ.
ಜಾಸ್ತಿ ದಿನ ಆಗಿತ್ತು ವಿಡಿಯೋ ಹಾಕಿ, ಈಗೆಲ್ಲೂ ಹಾಕಿರಲಿಲ್ಲ.
ಇವಾಗ ನಾವು ಸಿರಾದಾಗ ಹೋಗ್ತಾ ಇದ್ದೀವಿ. ಇನ್ನೇನಿನ್ನ ಮುಕ್ಕಾಲು ಅವರಲ್ಲಿ ಊರಿಗೆ ಸೇರ್ಕೊಳ್ತೀವಿ. ಬನ್ನಿ ಹೋಗೋಣ.
ಇಲ್ಲೊಂದೈತೆ ಉಷಾ ಅಂತ, ಆ ಕಡೆ ಹೋಗ್ಬೇಕು. ಈ ಕಡೆಗೆ ಒಂದೈತೆ, ಇಲ್ಲಿ ಮುಂದೆ ಐತೆ. ಹೌದಾ? ಏ ಲೆಫ್ಟಿಗೆ ತಗ, ಇನ್ನು ಏ ಎಡಗಡೆ ಐತೆ ಅದು. ಏ ಅದು ಹೋಗಲ್ಲ,
ಇಲ್ಲ.
ಇನ್ನು ಮುಂದೆ ಹೊಡಿ ಒಂಚೂರು ಅಷ್ಟೆ.
ಹಾಗೂ ಅಲ್ಲಿ ಹಣ್ಣು ಇದಾವಲ್ಲ ಬಾಳೆಹಣ್ಣು, ಅಲ್ಲೇ ಐತೆ ನೋಡು. ಮುಂದಾಚೆ ಹೋಗಿ ಟರ್ನ್ ಮಾಡ್ಕ. ಹಾಂ, ಇಲ್ಲಿ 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 ಟರ್ನ್ ಮಾಡ್ಕ ಇಲ್ಲಿ. ಹಾಂ, ಇಲ್ಲಿ ಸೀದಾ ನೆಟ್ಕೆ ಹೊಡಿ.
ಬೆಂಗಳೂರಿಂದ ಬರೋವತ್ತಿಗೆ ನಮಗೆ ತುಂಬ ಹಸಿವಾಗಿತ್ತು, ಆದ್ದರಿಂದ ಊಟ ಮಾಡೋಣ ಅಂತ ಹೋಟ್ಲಿಗೆ ಬಂದ್ವಿ.
ಹಾಂ,
ನೋಡಿ, ಇಲ್ಲಿ ಶಾರದಾ ಹೋಟ್ಲು ಅಂತ ಇದೆ. ಇದರಲ್ಲಿ ತುಂಬ ಚೆನ್ನಾಗಿ ದೋಸೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಇವಾಗ ನಾವು ನಮ್ಮ ಮಿಸ್ಸಸ್ ಅವರು ಅವ್ರ ಊರಿಗೆ ಬಂದ್ವಿ. ಅದು ಪಿಲಾಲಿ ಅಂತ, ಹಿರಿಯೂರಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬನ್ನಿ, ಈಗ ನಾವು ಹೊಲ್ದ ಕಡೆ ಹೋಗ್ತಾಯಿದ್ದೀವಿ. ಬನ್ನಿ, ರೈಟ್ ಸೈಡ್ ನೋಡಿ, ಮೆಣಸಿನ ಗಿಡ ಕಾಣ್ತಾ ಇದ್ದಾವೆ ನೋಡಿ. ಇದು ತಂಬಾಕು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಬೆಳೆ.
ಇನ್ನೇ ಒಂದು ಇರಲಿ.
ಬನ್ನಿ, ಇದನ್ನು ಯಾವ ಥರ ಬೆಳೀತಾರೆ ಹಾಗೂ ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಹಾಂ, ನೀನು ಬಾ, ಫೋಟೋ ತೆಗಿಯೋಣ ಇಬ್ಬರು ಬರ್ರಿ. ಇರು, ಇದು ರೆಕಾರ್ಡ್ ಹಾಕಿ
ನೋಡಿ, ಇವರು ನಮ್ಮ ತಂಗಿ ಗೀತಾ ಅಂತ ಹಾಗೂ ನಮ್ಮ ಮಿಸ್ಸಸ್ಸು ಇಬ್ಬರು ಇದ್ದಾರೆ. ಬನ್ನಿ, ಇವರು ಹೊಗೆ ಗಿಡದ ಬಗ್ಗೆ ಯಾವ ಥರ ಮಾಹಿತಿ ಕೊಡ್ತಾರೆ ನೋಡೋಣ.
ಹೇಳು. ಹೊಗೆ ಗಿಡದ ಕಸಿ ಹೆಂಗೆ ಮುರಿಬೇಕು, ಇದ್ರದ್ದೆಲ್ಲ ಡೀಟೇಲ್ಸ್ ಹೇಳು ಸ್ವಲ್ಪ. ಎಷ್ಟು ತಿಂಗಳು ಬೇಕು?
ಹ್ಞೂ, ಅದ್ರಾಗ ವಾಯ್ಸ್ ಬರುತ್ತಾ?
ಹಾಂ, ಬರುತ್ತೆ.
ಕೊಡು, ನಾನು ಹೇಳ್
ಅಲ್ಲಿದೆ ಎಳಿತೈತಿ.
ನೀನು ಹೇಳ್ತಾ ಇರು, ವಿಡಿಯೋ ಮಾಡು. ಹೇಳ.
ಹಾಂ, ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಹಾಂ
ನಮ್ಮ ಅಣ್ಣನವ್ರಿಗೆ ಬಂದಿದ್ವಿ. ಅಲ್ಲಿ ಹೊಗೆ ಗಿಡ ಹಾಕಿದ್ದಾರೆ ನೋಡಿ, ಈ ಥರ ಬೆಳೆದಿದ್ದಾರೆ ಅವರು.
ಹಾಂ ಹಾಂ, ನಿಮ್ಮ ಅಮ್ಮ. ಹಾಂ
ಇದರಲ್ಲಿ ಕೆಳಗಡೆ ಕಸೆ ಅಂತ ಬರುತ್ತೆ ಅದು ಸೈಡಲ್ಲಿ, ಅದನ್ನೆಲ್ಲ ತೆಗಿಬೇಕು ನಾವು.
ಹ್ಞೂ ಹ್ಞೂ
ತೆಗ್ದಿದ್ದಾರೆ ಆಲೆ ಕೆಲಸದವ್ರನ್ನ ಇಟ್ಟು ಎಲ್ಲ ತೆಗ್ಸಿದ್ದಾರೆ. ನಾವು ಸುಮ್ಮನೆ ನೋಡೋಕ್ಕಂತ ಬಂದಿದ್ವಿ.
ಹ್ಞೂ
ಈಗ ನೋಡಿ, ಇದೇ ಕಸೆ ಅಂದರೆ ಇದು ವೇಸ್ಟ್, ಇದು ಇದು ವೇಸ್ಟು ತೆಗ್ದಾಕ್ತೀವಿ ಹಿಂಗೆ. ಈ ಥರ ವೇಸ್ಟ್ ಎಲ್ಲ ಬರಬಾರ್ದು, ಈ ಥರ ವೇಸ್ಟ್ ಎಲ್ಲನ ತೆಗ್ಸಾಕ್ತಾರೆ. ಎಲೆ ಮಾತ್ರ ಯೂಸ್ ಆಗುತ್ತೆ. ಮೂರು ತಿಂಗಳು ಬೆಳೆ, ಮೂರು ತಿಂಗಳಿಗೆಲ್ಲ ಬಂದುಬಿಡುತ್ತೆ ನೋಡಿ.
ಹ್ಞೂ
ಇಷ್ಟು ಎಲ್ಲ ಬೆಳೆಸಿದ್ದಾರೆ.
ಹಾಂ
ಇದು ಇವಾಗ ಒಂದು ಮೂರು ನಾಲ್ಕು ಲಕ್ಷದ ಬೆಳೆ.
ಹಾಂ, ಹಂಗೆ ಹೇಳ್ಬೇಕು.
ಇದು ಕೈಗೆ ಸಿಕ್ಕಿದೆ. ಕಡ್ ಕಡಿದ್ಮೇಲೆ ಮಳೆ ಬರಬಾರ್ದು.
ಹ್ಞೂ ಹಾಂ, ಹಂಗೆ.
ಕಡಿಯೋಕ್ಕಿಂತ ಮುಂಚೆ ಮಳೆ ಚೆನ್ನಾಗಿ ಬರಬೇಕು. ಇದು ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕ್ತಾರೆ.
ಹ್ಞೂ ಹಾಂ ಹಾಂ
ಇದಕ್ಕೆ ಡಿ ಎ ಪಿ ಗೊಬ್ಬರ, ಹಸುವಿನ ಗೊಬ್ಬರ ಅದು ಎಲ್ಲ ಹಾಕ್ತಾರೆ.
ಹಾಂ,
ಚೆನ್ನಾಗಿರುತ್ತೆ ಬೆಳೆ. ಇದು ಕೊಟ್ಟ ಪಾಯಿಂಟ್ ಏನು, ಮಳೆ ಬರಬಾರ್ದು ಅಷ್ಟೇನ.
ಕಡ್ದಾಗ.
ಕಡ್ದಾಗ ಆವಾಗ ಒಂದು ಹದಿನೈದು ದಿವಸ ಒಣಗ್ಲಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನು ಬೇರೆಯವ್ರು ಕೊಂಡ್ಕೊಂಡೋಗಿ ಅವ್ರು ಹದ ಮಾಡಿ ಮಾಡ್ತಾರೆ.
ಹ್ಞೂ ಹ್ಞೂ ಇಷ್ಟೇ ಇದ್ರದ್ದು ಮಾಹಿತಿ.
ಇದ್ರದ್ದು ಇಷ್ಟು ಮಾಹಿತಿ ಐತೆ.
ಹಾಂ ಹಾಂ
ಇದಿಷ್ಟು ಹಾಕಿದ್ದಾರೆ. ಇನ್ನೊಂದು ಬೇರೆ ಹೊಲದಲ್ಲಿದೆ, ಅದು ಇದು ಎಲ್ಲ ಸೇರಿದೆ ಒಂದು ಐದು ಲಕ್ಷ ನಾಲ್ಕು ಲಕ್ಷಕ್ಕೆ ಹೋಗೋ ಚಾನ್ಸ್ ಐತೆ.
ಹ್ಞೂ ಹ್ಞೂ
ನೋಡಬೇಕು, ಮಳೆ ಬರಬಾರ್ದು ಅಷ್ಟೇ. ಇದಕ್ಕೆ ಕಡ್ದಾಗ ನೆನಿಬಾರ್ದು.
ಹ್ಞೂ ನೋಡ ಹೆಸ್ರಿಗೆ.
ನಾನು ಗೀತಾ ಅಂತ.
ಹಾಂ
ನಮ್ಮ ಅಣ್ಣವ್ರು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ, ಎಲ್ಲರೂ ಅದಕ್ಕೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಹೊಸ, ನಾನೆಂದೂ ಈ ವಿಡಿಯೋದಲ್ಲಿಲ್ಲ, ನಮ್ಮ ಅಣ್ಣನ ಬಲವಂತಕ್ಕೆ ಬಂದಿದ್ದೀನಿ.
ಹಾಂ
ನಮ್ಮ ಹೊಲ್ದಲ್ಲಿ ಕರ್ಕೊಂಡು ಬಂದಿದ್ದೆ. ನಮ್ಮ ಅಣ್ಣ ಇದೇನು ಗಿಡ ಎಲ್ಲ ಹೇಳು ತೋರಿಸು ಅಂತ ಹೇಳಿದ್ರು. ಇವು ಹೊಗೆ ಗಿಡ, ನಾವೇ ಬೆಳೆದಿರೋದು ಎಲ್ಲನ.
ಇದು ಒಂದು ಮೂರು ತಿಂಗಳು ಬೆಳೆ ಇದು. ಎಲ್ಲ ಚೆನ್ನಾಗಿ ಬಂದೈತೆ. ನಮ್ಮ ಅಣ್ಣ ಅಂತೂ ತುಂಬಾ ಖುಷಿಪಟ್ಟರು. ಅದಕ್ಕೆ ವಿಡಿಯೋ ಮಾಡೋಣ ಬಾ ಅಂತ ಕರ್ಕೊಂಡು ಬಂದರು. ವಿಡಿಯೋ ಮಾಡ್ತಾ ಇದ್ದಾರೆ. ಎಲ್ಲರೂ ಲೈಕ್ ಮಾಡಿ ಅಷ್ಟೇ.
ಹಾಂ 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 ಈಗ
ನಾವು ಬೇರೆ ಕಡೆ ಎಲ್ಲ ಬೇರೆ ಬೆ ಯಾವುದೇ ಬೆಳೆ ಬೆಳಿಬೇಕು, ಬೀಜ ತಗೋಬೇಕು ಅಂತಂದರೆ, ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ಈರುಳ್ಳಿ ಬೀಜ ತಗೋಬೇಕು ಅಂತಂದರೆ ಒಂದು ಸಾವಿರ ರೂಪಾಯಿ ಇರುತ್ತೆ ಒಂದು ಕೆ ಜಿ ಬೀಜ ತಗೋಬೇಕು ಅಂದರೆ. ಇದು ಆರಾಮ್ಸೆ ನಾವೇ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ರೈತರಿಗೆ ಏನೋ ಒಂಥರ ಒಂಥರ ಕಷ್ಟ ಅನ್ಸೋದಿಲ್ಲ. ಯಾಕಂದರೆ ಬೀಜ ನಾವೇ ಮಾಡ್ಕೊಳ್ತೀವಿ, ಕೂಲರ್ದು ಕೆಲಸನೂ ಅಷ್ಟೊಂದು ಜಾಸ್ತಿ ಇದ್ರಲ್ಲಿ ಬರೋದಿಲ್ಲ. ಮೇಲೆ ಒಂದು ಸ್ವಲ್ಪ ಕುಡಿ ತ ಕೊಯ್ದುಬಿಟ್ಟು ಒಂದು ಸ್ವಲ್ಪ ಔಷಧಿ ಬಿಟ್ಬಿಟ್ರೆ ಮುಗೀತು. ಇದ್ರಾಗ ಏನು ಅಂಥ ಕೆಲಸದ್ದು ಏನು ಅಂಥ ರಿಸ್ಕು ಏನು ಇರಲ್ಲ. ಮತ್ತು ಟೈಮಿಂಗ್ಸೂ ಅಷ್ಟೊಂದು ಇದಕ್ಕೋಸ್ಕರ ಕೊಡೋ ಅಂಥದ್ದಿರಲ್ಲ.
ಟೈಮಿಂಗ್ಸು ಜಾಸ್ತಿ ಇರಲ್ಲ.
ಮ ಬೀಜನೂ ನಾವು ದುಡ್ಡಿಗೆ ತಗೋಬೇಕು ಅನ್ನೋದು ಏನು ಇರಲ್ವಲ್ಲ, ಹಂಗಾಗಿ ಒಂದು ಸ್ವಲ್ಪ ನಮ್ಗೆ ಎಲ್ಪ್ ಆಗುತ್ತೆ. ಒಳ್ಳೆ ಬೆಳೆ. ಒಟ್ಟಾಗಿ ಏನಂದರೆ ನಮ್ಗೆ ಅದೃಷ್ಟ ಇರಬೇಕು, ಮಳೆ ಕಡ್ದಾಗ ಮಳೆ ಬರ್ದಂಗೆ ಇದ್ಬಿಟ್ರೆ ಅದು ನಮ್ಮ ಲಕ್ ಅಂತಲೇ ಹೇಳ್ಕೊಬೋದು.
ಕಡ್ದಾಗ ಹ್ಞೂ ಬರಬಾರ್ದು, ಅದು ಮೇನ್.
ಕಡ್ದಾಗ ಒಟ್ಟಿನಲ್ಲಿ ಮಳೆ ಬರಬಾರ್ದು. ಇಷ್ಟೆಲ್ಲ ನಾವು ಕಷ್ಟಪಟ್ಟು ಬೆಳೆದಿರ್ತೀವಿ, ಬೆಳೆಯೋದೂ ಎಲ್ಲದೂ ಕಷ್ಟನೇ. ಯಾಕಂದರೆ ಈ ನೀರಿನ ಸಮಸ್ಯೆ, ಈ ಕರೆಂಟ್ಗಳು ಸರಿಯಾಗಿ ಕೊಡ್ದಿಲ್ದದ ಸಮಸ್ಯೆ, ಎಲ್ಲ ಸಮಸ್ಯೆಗಳ ನಡುವೆನೂ ಬೆಳೆದಿರ್ತೀವಿ. ಒಟ್ನಾಗ ಆ ಟೈಮಲ್ಲಿ ಒಂದು ಒಂದು ದಿನ ಒಂದು ದಿನ ಏನು ಒಂದು ಹಾಫ್ ಆನ್ ಅವರ್ ಮಳೆ ಬಂತು ಅಂತ ಹೇಳಿದ್ರೂ ನಾವು ಈ ಬೆಳೆದಿರೋ ಬೆಳೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಅರ್ಧ ಗಂಟೆ ಮಳೆ ಬಂದೈತೆ ಅಂದರೆ ಅದು ಬಣ್ಣ ಅಂತ ಬರುತ್ತೆ ಆ ತಂಬಾಕೊಳಗೆ. ಆ ಬಣ್ಣ ಹೋಗೈತೆ ಅಂತ ಅಂದ್ಬಿಟ್ರೆ ಅದು ಮುಗೀತು, ನೆಕ್ಸ್ಟ್ ಅದು ಯೂಸ್ ಆಗೋದಿಲ್ಲ.
ಮಿಂಚು.
ಅದು ಹಾಕೊಂಡ್ರೂ ಒಂಥರ ವಿಷ ಬರುತ್ತೆ ಸೊಪ್ಪು.
ಇದು
ಹ್ಞೂ
ಇದು ಗುಟ್ಕಕ್ಕೆ.
ವಿಷ ಬಂದಾಗ ಆಗ ಏನು ಮಾಡೋದಕ್ಕಾಗಲ್ಲ ಅದು.
ಹ್ಞೂ
ಇಲ್ಲಾಂದರೆ ಸುಮ್ಮನೆ ವೇಸ್ಟಾಗಿ ಗೊಬ್ಬರ ಮಾಡ್ಕೋಬೇಕು ನಾವು ಅಷ್ಟೇನ, ಏನಾದರೂ ಇದನ್ನ ಮಾಡ್ಬೋದು. ಅದನ್ನ ಯಾರೂ ತಗೊಳ್ಳೋದು ಇಲ್ಲ, ಆವಾಗ ಬೇಜಾರು ಅನಿಸುತ್ತೆ. ಇದು ಮಾತ್ರ ಭಾಳ ಒಳ್ಳೆ ಬೆಳೆ.
ಇದೇನೇನಕ್ಕೆ ಬೆಳೆ ಯೂಸ್ ಮಾಡ್ತಾರೆ?
ಎಲ್ಲ ಯೂಸ್ ಇದು ತಂಬಾಕು ಏನು ಹಾಕೊಳಕ್ಕೆ ಮತ್ತು ಗುಟ್ಕಾ ಇದೆಲ್ಲ
ಹಾಕೋಣಕ್ಕೆ ಗುಟ್ಕಾ,
ಮತ್ತು ಸಿಗರೇಟಿಗೆಲ್ಲ ಯೂಸ್
ಮಾಡೋದಕ್ಕೆ ಮಾಡ್ತಾರೆ,
ಸಿಗ್ರೇಟ್,
ಮಾಡ್ತಾರೆ.
ಸಿಗ್ರೇಟ್ ಯೂಸ್ ಮಾಡೋದಕ್ಕೆ ಮಾಡ್ತಾರೆ,
ಬೀಡಿ ಬೀಡಿ ಹ್ಞೂ
ಬೀಡಿ ಬೀಡಿ ಸಿಗರೇಟ್ಗೆಲ್ಲ ಯೂಸ್ ಮಾಡ್ತಾರೆ.
ಯೂಸ್ ಮಾಡ್ತಾರೆ.
ಸಿಗ್ರೇಟ್.
ಬನ್ನಿ ಫ್ರೆಂಡ್ಸ್, ಹೊಗೆಗಿಡದ ಬಗ್ಗೆ ಎಲ್ಲ ವಿಸ್ತಾರವಾಗಿ ತಿಳ್ಕೊಂಡ್ವಿ. ಯಾವ ರೀತಿ ಅದು ಬೆಳಿಬೇಕು, ಯಾವ ರೀತಿ ಸೊಪ್ಪು ಹದ ಮಾಡಬೇಕು ಅನ್ನೋದನ್ನು ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ ಗೀತಾರವರು. ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.
ಕಸ ತೆಲ್ಲೋದು.